ಕೇಳಿ ಶಿವಂ, ಈಗ ಇನ್ಮುಂದೆ ನಾನು ಈ ಮನೆಯಲ್ಲಿ ಇರುವುದಿಲ್ಲ. ನಾನು ಬೇಸತ್ತು ಹೋಗಿದ್ದೇನೆ ನಿಮ್ಮ ತಾಯಿ ತಂದೆಯಿಂದ. ನನಗೆ ನಿಮ್ಮ ತಾಯಿ ತಂದೆಯ ಸೇವೆ ಮಾಡುವುದು, ಮನೆಯ ಎಲ್ಲ ಕೆಲಸ ಮಾಡುವುದು ನನ್ನ ಕೈಯಿಂದ ಆಗುವುದಿಲ್ಲ. ನಡೆಯಿರಿ, ನಾವು ಬೇರೆ ಮನೆ ಮಾಡಿಕೊಂಡು ಇರೋಣ ಅಂತ ಜಾನ್ವಿ ಹೇಳುತ್ತಾಳೆ. ಶಿವಂ ಹೆಂಡತಿಯ ಮಾತನ್ನು ಕೇಳಿ ಹೇಳುತ್ತಾನೆ, ನಿನಗೆ ನನ್ನ ತಾಯಿ ತಂದೆಯಿಂದ ಏನು ಪ್ರಾಬ್ಲಮ್ ಇದೆ? ನೀನು ನಮ್ಮ ಅಮ್ಮನ ಕೆಲಸ ಮಾಡ್ತೀಯಾ? ಯಾವಾಗ ಮಾಡಿದೀಯಾ ಹೇಳು? ನಮ್ಮ ಅಮ್ಮನ ಸೇವೆ ಇಲ್ಲಿ ತನಕ? ಮನೆಯ ಕೆಲಸ ಎಲ್ಲ ಅವರೇ ಮಾಡುತ್ತಾರೆ, ಮತ್ತೆ ಇವಳಿಗೆ ಮನೆ ಕೆಲಸ ಮಾಡೋಕ್ಕೆ ಬೇಸತ್ತು ಹೋಗಿದೆಯಂತೆ. ಇದನ್ನು ಕೇಳಿ ಜಾನ್ವಿ ಗಂಡನೊಂದಿಗೆ ಬೆಳಗ್ಗೆ ಬೆಳಗ್ಗೆನೆ ತುಂಬ ಗಲಾಟೆ ಮಾಡುತ್ತಾಳೆ. ನೀವು ನನ್ನ ಗಂಡ, ದುಡಿದು ತಂದಿದ್ದು ಅವರು ಕೂತು ತಿಂತಾ ಇದ್ದಾರೆ, ಅದಕ್ಕೆ ನನಗೆ ಆಗ್ತಾ ಇಲ್ಲ, ನಾನು ಈ ಮನೆಯಲ್ಲಿ ಇರುವುದಿಲ್ಲ ಅಂತ ಹೇಳುತ್ತಾಳೆ. ಆದರೂ ಶಿವಂ ಹೆಂಡತಿಯ ಮಾತು ಕೇಳುವುದಿಲ್ಲ, ಏಕೆಂದರೆ ಅವನು ತನ್ನ ತಂದೆ ತಾಯಿಗೆ ತುಂಬ ಪ್ರೀತಿ ಮಾಡುತ್ತಾನೆ. ಕೋಪದಲ್ಲಿ ಬ್ಯಾಗ್ ತೆಗೆದುಕೊಂಡು ಆಫೀಸ್ಗೆ ಹೋಗಲು ಕೆಳಗೆ ಬರುತ್ತಾನೆ. ಮಗ ಹೋಗುತ್ತಿರುವುದನ್ನು ನೋಡಿ ಅಮ್ಮ ಹೇಳುತ್ತಾಳೆ, ನಿಲ್ಲು ಮಗನೇ, ಹಾಗೆ ಖಾಲಿ ಹೊಟ್ಟೆಯಿಂದ ಮನೆಯಿಂದ ಹೊರಗೆ ಹೋಗಬಾರದು. ನಾನು ಉಪಹಾರ ಮಾಡಿದ್ದೇನೆ, ಬಾ ತಿನ್ಕೊಂಡು ಹೋಗುವಂತೆ. ಅಮ್ಮ, ನಾನು ನಿಮಗೆ ಎಷ್ಟು ಸಲ ಹೇಳಲಿ ನೀವು ಮನೆ ಕೆಲಸ ಮಾಡಬೇಡಿ ಅಂತ, ಆದರೂ ನೀವು ನನ್ನ ಮಾತು ಕೇಳುವುದಿಲ್ಲ ಅಲ್ಲ? ಕೈಲಾದಷ್ಟು ಸ್ವಲ್ಪ ಸ್ವಲ್ಪ ಮಾಡ್ತೀನಿ ಮಗನೇ, ಕೂತು ಏನು ಮಾಡಲಿ? ಕೆಲಸ ಮಾಡದೆ ಸುಮ್ಮನೆ ಕೂತ್ರೆ ಮೈ ಜ್ವರ ಬರುತ್ತೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಗೆ ಮಾಡುತ್ತೇನೆ. ಅಮ್ಮ, ನೀವು ನನಗೆ ಒಂದು ಮಾತಾಡೋಕ್ಕೆ ಬಿಡುವುದಿಲ್ಲ, ಅದಕ್ಕೆ ಏನಾದರೂ ಒಂದು ಹೇಳ್ತೀರಾ? ಸರಿ ಆಯಿತು ಮಾಡುವಂತೆ, ಆದರೆ ನಿಮ್ಮ ಹೆಲ್ತ್ ಕಡೆಗೂ ಗಮನ ಕೊಡಿ ಅಂತ ಹೇಳಿ ಶಿವಂ ಆಫೀಸ್ಗೆ ಹೋಗುತ್ತಾನೆ. ಶಿವಂನ ಅಪ್ಪ ಅಮ್ಮ ಅವರಿಬ್ಬರೂ ಕೂತು ಮಾತಾಡಿಕೊಳ್ಳುತ್ತಾರೆ. ನಮ್ಮಿಂದ ದಿನಾಲೂ ಅವರಿಬ್ಬರ ಮಧ್ಯೆ ಗಲಾಟೆ ನಡೆಯುತ್ತಿರುತ್ತೆ. ನಮ್ಮಿಂದ ಸೊಸೆಗೆ ಏನು ತೊಂದರೆ ಇದೇನೋ ಗೊತ್ತಿಲ್ಲ, ನಮ್ಮ ಜೊತೆ ಇರೋಕ್ಕೆ ಅವಳಿಗೆ ಏನು ಕಷ್ಟ ಅಂತ ಗೊತ್ತಾಗ್ತಾ ಇಲ್ಲ. ಅವಳ ಹತ್ತಿರ ಹೋಗಿ ವಿಷಯ ಮಾತಾಡಬೇಕು ಅಂದರೆ ನೀವು ಕದ್ದು ನಮ್ಮ ಗಂಡ ಹೆಂಡತಿಯ ಮಾತು ಕೇಳುತ್ತೀರಾ ಅಂತ ಹೇಳುತ್ತಾಳೆ. ಅವಳೇ ಆಗಿ ನಮ್ಮ ಎದುರುಗಡೆ ಏನೂ ಹೇಳುವುದಿಲ್ಲ. ನಾವು ನಮ್ಮ ಮಗನಿಗೆ ಕೇಳಬೇಕು ಏನು ವಿಷಯ ಅಂತ. ಇಬ್ಬರು ಗಂಡ ಹೆಂಡತಿ ಮಾತಾಡಿಕೊಳ್ಳುತ್ತಾರೆ. ಜಾನ್ವಿಗೆ ಅವಳ ಗೆಳತಿಯರ ಹಾಗೆ ಗಂಡನೊಂದಿಗೆ ಒಂಟಿಯಾಗಿರುವುದು, ದಿನಾಲು ಗಂಡನ ಜೊತೆ ಹೊರಗಡೆ ಓಡಾಡಲು ಹೋಗುವುದು, ತನ್ನ ಗಂಡ ಗಳಿಸಿದ ದುಡ್ಡು ಯಾರಿಗೂ ಕೊಡದೇನೆ ಅವರ ಮೇಲೆ ಖರ್ಚು ಮಾಡಿಕೊಳ್ಳುವುದು ಇಷ್ಟ ಇತ್ತು. ದಿನವಿಡೀ ಅವರ ಗೆಳತಿಯರೊಂದಿಗೆ ಫೋನ್ನಲ್ಲಿ ಮಾತನಾಡುತ್ತಾ ಅವಳಿಗೂ ಅವರ ಹಾಗೆ ಬದುಕಬೇಕು ಅಂತ ಅನಿಸ್ತಾ ಇತ್ತು. ಅದಕ್ಕೆ ಅವಳು ಮನೆಯ ಒಂದು ಕೆಲಸ ಮಾಡುವುದಿಲ್ಲ. ಮಧ್ಯಾಹ್ನ ರೂಮಿಂದ ಹೊರಗಡೆ ಬಂದು ಅತ್ತೆ ಮಾಡಿದ ಊಟ ತಿಂದು ಮತ್ತೆ ಮೊಬೈಲ್ ನೋಡುತ್ತಾ ಕೂರುತ್ತಾಳೆ. ದಿನವಿಡೀ ಅವಳ ಕೆಲಸ ಇಷ್ಟೇ ಆಗಿರುತ್ತೆ. ಅತ್ತೆಯ ಮಾತು ಕೇಳುವುದಿಲ್ಲ. ತಿರುಗಿ ಅತ್ತೆಗೆ ಮಾತಾಡುತ್ತಾಳೆ.
ಶಿವಂ ಮನೆಗೆ ಬಂದ ಮೇಲೆ ಜಾನ್ವಿಗೆ ಕೇಳುತ್ತಾನೆ, ಡಿನ್ನರಲ್ಲಿ ಏನು ಮಾಡಿದೀಯಾ, ತುಂಬ ಹೊಟ್ಟೆ ಹಸಿದಿದೆ. ಅದಕ್ಕೆ ಜಾನ್ವಿ ಹೇಳುತ್ತಾಳೆ, ನನ್ನಿಂದ ಅಡುಗೆ ಮಾಡೋಕ್ಕೆ ಆಗೋದಿಲ್ಲ, ನಾನು ಏನು ಮಾಡಿಲ್ಲ ಅಂತ ಹೇಳುತ್ತಾಳೆ. ಅಷ್ಟರಲ್ಲಿ ಅವನ ಅಮ್ಮ ತನ್ನ ಮಗನಿಗೆ ಮತ್ತು ಸೊಸೆಗೆ ಊಟಕ್ಕೆ ಕರೆಯುತ್ತಾರೆ. ಎಲ್ಲರೂ ಬಂದು ಊಟ ಮಾಡುತ್ತಿರುತ್ತಾರೆ. ಆವಾಗ ಜಾನ್ವಿ ಹೇಳುತ್ತಾಳೆ, ಅತ್ತೆ ಇದೇನು ಮಾಡಿದ್ದೀರಾ, ಸಾಂಬಾರು ಒಂಚೂರು ಟೇಸ್ಟ್ ಇಲ್ಲ, ಮತ್ತೆ ಇದಕ್ಕೆ ತುಪ್ಪ ಕಡಿಮೆ ಹಾಕಿ, ಈಗ ಮಾರ್ಕೆಟಲ್ಲಿ ತುಪ್ಪದ ರೇಟ್ ತುಂಬ ಹೆಚ್ಚಾಗಿದೆ. ಅವಳ ಮಾತನ್ನು ಕೇಳಿಸಿಕೊಂಡು ಶಿವಂ ಹೇಳುತ್ತಾನೆ, ಅಮ್ಮ ಇವತ್ತು ನೀನು ಯಾಕೆ ಅಡುಗೆ ಮಾಡಿದೀಯಾ? ಹೀಗೆ ಹೇಳ್ತಾ ಇದ್ದೀನಿ, ನಾಳೆ ನೀನು ಅಡುಗೆ ಮಾಡಬಾರದು, ನಾಳೆ ಎಲ್ಲ ಅಡುಗೆಯೂ ಇವಳೇ ಮಾಡಬೇಕು ಮತ್ತು ಎಲ್ಲ ಮನೆ ಕೆಲಸವೂ ಇವಳೇ ಮಾಡಬೇಕು ಅಂತ ಜಾನ್ವಿಗೆ ಹೇಳುತ್ತಾನೆ. ಗಂಡನ ಕೋಪದ ಮುಖವನ್ನು ನೋಡಿ ಜಾನ್ವಿ ಆವಾಗ ಹ್ಞೂ ಅಂತ ಹೇಳುತ್ತಾಳೆ. ಬೆಳಗ್ಗೆ ಶಿವಮ್ ಆಫೀಸ್ಗೆ ಹೋಗುವಾಗ ಜಾನ್ವಿಗೆ ಎಬ್ಬಿಸುತ್ತಾನೆ. ಜಾನ್ವಿ, ನನ್ನ ಸಲುವಾಗಿ ಟೀ ರೆಡಿ ಮಾಡು ಹೋಗು, ನನಗೆ ಆಫೀಸ್ಗೆ ಲೇಟ್ ಆಗ್ತಾ ಇದೆ, ನನಗೆ ಇನ್ನೂ ನಿದ್ದೆ ಬರ್ತಾ ಇದೆ, ನನ್ನಿಂದ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಮತ್ತೆ ಹಾಗೆ ಮಲಗುತ್ತಾಳೆ. ಇದನ್ನು ನೋಡಿ ಶಿವಂ ಸಿಟ್ಟಿನಿಂದ ಬ್ಯಾಗ್ ಹಿಡಿದು ಕೆಳಗೆ ಬರುತ್ತಾನೆ. ಕೆಳಗೆ ಬಂದು ನೋಡಿದರೆ ಅವನ ಅಮ್ಮ ಅವನ ಸಲುವಾಗಿ ಟೀ ರೆಡಿ ಮಾಡಿಟ್ಟಿದ್ಲು. ಶಿವಂ ಕೇಳುತ್ತಾನೆ, ಅಮ್ಮ ನಿಮಗೆ ರಾತ್ರಿನೇ ಹೇಳಿಲ್ವಾ ನೀವು ಏನು ಮಾಡೋಕೋರದು ಅಂತ, ಮತ್ತೆ ಟೀ ಯಾಕೆ ಮಾಡಿದ್ರಿ? ಮಗ, ಸೊಸೆ ಇಷ್ಟು ಬೇಗ ಎದ್ದೇಳಲ್ಲ ಅಂತ ಗೊತ್ತಿತ್ತು, ನೀನು ಆಫೀಸ್ಗೆ ಖಾಲಿ ಹೊಟ್ಟೆಯಿಂದ ಹೋಗ್ತೀಯ ಅಂತ ಅದಕ್ಕೆ ಮಾಡಿದ್ದೆ. ಇದೇ ಲಾಸ್ಟ್ ಅಮ್ಮ, ಇವಾಗ ನೀನು ಕಿಚನ್ಗೆ ಹೋಗಬಾರ್ದು ಅಂತ ಹೇಳಿ ಆಫೀಸ್ಗೆ ಹೋಗುತ್ತಾನೆ. ಮಧ್ಯಾಹ್ನ ಆಗುತ್ತೆ, ಇನ್ನು ಸೊಸೆ ಕೆಳಗೆ ಬಂದು ಅಡುಗೆನೇ ಮಾಡುವುದಿಲ್ಲ. ಶಿವಮ್ನ ತಂದೆಗೆ ತುಂಬ ಹೊಟ್ಟೆ ಹಸಿದಿರುತ್ತೆ. ಅವರು ತನ್ನ ಹೆಂಡತಿಗೆ ಹೇಳುತ್ತಾರೆ, ಏನಾದರೂ ಅಡುಗೆ ಮಾಡು, ತುಂಬ ಹೊಟ್ಟೆ ಹಸಿದಿದೆ. ಅವನ ತಾಯಿ ಅವರಿಬ್ಬರ ಸಲುವಾಗಿಯೇ ಅಡುಗೆ ಮಾಡಿಕೊಂಡು ಬರುತ್ತಾಳೆ. ಎಲ್ಲರ ಸಲುವಾಗಿ ಅಡುಗೆ ಮಾಡಿದರೆ ಮಗ ಬೈಯುತ್ತಾನೆ ಎಂದು ಮಾಡುವುದಿಲ್ಲ. ಅವರಿಬ್ಬರು ಊಟ ಮಾಡಿ ಹಾಲಲ್ಲಿ ಕೂತು ಮಾತಾಡುತ್ತಾರೆ. ಇದೆಲ್ಲವೂ ನಮ್ಮಿಬ್ಬರ ಸಲುವಾಗಿಯೇ ಆಗ್ತಾ ಇದೆ, ನಾವು ಇಲ್ಲಿದ್ದೀವಿ ಅಂತಾನೆ ಸೊಸೆ ಹೀಗೆ ಮಾಡ್ತಾ ಇದ್ದಾಳೆ, ಇದರಲ್ಲಿ ನಮ್ಮ ಮಗನಿಗೂ ನೆಮ್ಮದಿ ಇಲ್ಲ. ಇವತ್ತು ಶಿವ ಮನೆಗೆ ಬಂದ ಮೇಲೆ ನಾವು ಅವನಿಗೆ ಮಾತನಾಡೋಣ, ನಮ್ಮಿಬ್ಬರಿಗೆ ವೃದ್ಧಾಶ್ರಮಕ್ಕೆ ಕಳಿಸಿಕೊಡು ಅಂತ. ಇಲ್ಲದಿದ್ದರೆ ಅವರಿಬ್ಬರ ಗಂಡ ಹೆಂಡತಿಯ ಸಂಬಂಧ ಯಾವತ್ತೂ ಸರಿ ಹೋಗುವುದಿಲ್ಲ. ರಾತ್ರಿ ಶಿವಂ ಬಂದ ಮೇಲೆ ಅವನ ತಂದೆ ತಾಯಿ ಅವನಿಗೆ ಈ ವಿಷಯ ತಿಳಿಸುತ್ತಾರೆ. ಮಗನೇ, ನಾವಿಬ್ಬರು ವೃದ್ಧಾಶ್ರಮಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೇವೆ, ನಮ್ಮಿಬ್ಬರಿಗೆ ಅಲ್ಲಿ ಬಿಟ್ಟು ಬಾ. ತಂದೆ ತಾಯಿಯ ಮಾತು ಕೇಳಿ ಶಿವಂ ತುಂಬ ಗಾಬರಿಯಾಗುತ್ತಾನೆ. ಜಾನ್ವಿ ಇದನ್ನು ಕೇಳಿ ತುಂಬ ಸಂತೋಷವಾಗುತ್ತಾಳೆ. ಆಯಿತು, ಮತ್ತೆ ನಿಮಗೆ ಇಷ್ಟ ಇದೆ ಅಂದರೆ ಹೋಗಿ, ನಿಮ್ಮನ್ನು ಯಾರು ಬೇಡ ಅಂತ ಹೇಳುತ್ತಿದ್ದಾರೆ ಅಂತ ಜಾನ್ವಿ ಹೇಳುತ್ತಾಳೆ. ಮತ್ತು ಶಿವಂಗೆ ಹೇಳುತ್ತಾಳೆ, ಶಿವಂ, ಈಗ ನಿಮ್ಮ ಅಪ್ಪ ಅಮ್ಮ ವೃದ್ಧಾಶ್ರಮಕ್ಕೆ ಹೋಗ್ತಾ ಇದ್ದಾರೆ. ಇವತ್ತೇ ನಮ್ಮ ಅಮ್ಮ ಕರೆ ಮಾಡಿದ್ರು, ನಮಗೆ ಇಬ್ಬರಿಗೂ ಅವರಿಗೆ ನೋಡಬೇಕು ಅಂತ ಅನಿಸ್ತಾ ಇದೆ ಅಂತೆ, ನಮಗೆ ಬಾ ಅಂತ ಹೇಳಿದ್ದಾರೆ. ಮತ್ತೆ ನಾನು ಅಮ್ಮಗೆ ನೋಡಿ ಬಹಳ ದಿನ ಆಯಿತು, ಹೋಗಿ ಬರೋಣ ಅಂತ ಹೇಳುತ್ತಾಳೆ. ಶಿವಂ ಹೆಂಡತಿಯ ಮಾತಿಗೆ ಹೇಳುತ್ತಾನೆ, ನಿನಗೆ ನಮ್ಮ ಅಪ್ಪ ಅಮ್ಮನ ಜೊತೆ ಯಾವುದೇ ಸಂಬಂಧ ಇಡುವುದು ಇಷ್ಟ ಇಲ್ವಲ್ಲ?
ನಿನಗೆ ಒಬ್ಬಳೇ ಇರುವುದು ಇಷ್ಟ ಇದೆಯಲ್ವಾ? ಅದಕ್ಕೆ ಇಂದಿನಿಂದ ನಾವು ಯಾರ ಜೊತೆನೂ ಸಂಬಂಧ ಇಡುವುದು ಬೇಡ. ನೀನು ಈಗ ನಿಮ್ಮ ಅಪ್ಪ ಅಮ್ಮನ ಮನೆಗೆ ಹೋಗಕೂಡದು. ಅವರಿಗೆ ಇಲ್ಲಿ ನಿನ್ನ ಹತ್ರ ಕರೆಸಬಾರದು ಮತ್ತು ಅವರಿಗೆ ಮಾತನಾಡಬಾರದು. ಇಂದಿನಿಂದ ಅವರ ಜೊತೆಗೂ ನಮ್ಮ ಯಾವುದು ಸಂಬಂಧ ಇಲ್ಲ. ಅವರ್ಯಾರು ನಾವ್ಯಾರು ಅಂತ ಹೇಳುತ್ತಾನೆ. ಇದನ್ನು ಕೇಳಿ ಜಾನ್ವಿ ಹೇಳುತ್ತಾಳೆ, ಏನು ಹೇಳ್ತಾ ಇದೀಯಾ ಶಿವಂ? ಅವರು ನನ್ನ ತಂದೆ ತಾಯಿ, ಅವರಿಂದ ನಾನು ಹೇಗೆ ಸಂಬಂಧ ಮುರಿದುಕೊಳ್ಳಲಿ? ನೀನು ಅವರಿಂದ ಸಂಬಂಧ ಮುರಿದುಕೊಳ್ಳಲ್ಲ ಅಂದರೆ ನಾನು ನಿನ್ನೊಂದಿಗೆ ಸಂಬಂಧ ಮುರಿದುಕೊಳ್ಳುತ್ತೇನೆ. ನೀನು ನನಗೆ ಬೇಡ. ನೀನು ನಿನ್ನ ತಂದೆ ತಾಯಿ ಹತ್ರ ಹೋಗು, ಅಲ್ಲೇ ಇರು. ನಾನು ಇಲ್ಲಿ ನಮ್ಮ ತಂದೆ ತಾಯಿಯೊಂದಿಗೆ ಸಂತೋಷವಾಗಿರುತ್ತೇನೆ. ನಿನ್ನ ಸಲುವಾಗಿ ನಿನ್ನ ತಂದೆ ತಾಯಿ ಎಷ್ಟು ಮಹತ್ವನೋ ನನ್ನ ಸಲುವಾಗಿ ನನ್ನ ತಂದೆ ತಾಯಿ ಅಷ್ಟೇ ಮಹತ್ವ. ಇದನ್ನು ಕೇಳಿ ಜಾನ್ವಿಗೆ ಬುದ್ಧಿ ಬರುತ್ತೆ, ನಾನು ಇಷ್ಟು ದಿನ ಮಾಡ್ತಾ ಇರುವುದು ತಪ್ಪು ಅಂತ. ತನ್ನ ತಪ್ಪಿನ ಅರಿವಾಗಿ ಜಾನ್ವಿ ತನ್ನ ಅತ್ತೆ ಮಾವನಿಗೆ ಕ್ಷಮೆ ಕೇಳುತ್ತಾಳೆ. ಪರವಾಗಿಲ್ಲಮ್ಮ, ಇವಾಗಲಾದರೂ ನೀನು ಸರಿ ಹೋದೆಯಲ್ಲ, ನಮಗೆ ಅಷ್ಟೇ ಸಾಕು. ಈಗ ಮುಂದೆ ಮನೆ ಕೆಲಸ ಎಲ್ಲವೂ ಜಾನ್ವಿನೇ ಮಾಡುತ್ತಿದ್ದಳು. ಮತ್ತೆ ಜಾನ್ವಿ ಮತ್ತು ಶಿವಂನ ಮಧ್ಯ ಎಲ್ಲವೂ ಚೆನ್ನಾಗಿತ್ತು. ಇಬ್ಬರು ತುಂಬ ಸಂತೋಷವಾಗಿದ್ದರು. ಶಿವಂ ಈಗ ಜಾನ್ವಿಗೆ ತುಂಬ ಪ್ರೀತಿ ಮಾಡುತ್ತಿದ್ದನು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.